ಭಾಗಿನಗುಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ಸ್ವಾಗತ. ಅಮಾವಾಸ್ಯೆಯ ಹಿಂದ ಒಂದು ಪರ್ವಕಾಲದಲ್ಲಿ ಇದ್ದೇವೆ. ನಾಳೆ ಬೆಳಗಾದರೆ ಅಮಾವಾಸ್ಯೆ. ನಾಳೆಯ ಒಂದು ಅಮಾವಾಸ್ಯೆ ವಿಶೇಷ ದೇವತಾರಾಧನೆಗಳನ್ನ ಅದರ ಬಗ್ಗೆ ನಿಮಗೆಲ್ಲರಿಗೂ ಸಹ ವಿಡಿಯೋ ಮಾಡಿ, ಲೈವ್ ಮಾಡಿ ಎಲ್ಲ ಮಾಡಿದ್ದೇನೆ. ಅದರ ಜೊತೆಗೆ ಈ ಬಾರಿ ಭವಿಷ್ಯ ಮಾಡಿದ್ವಿ. ಸ್ತ್ರೀಗೋಸ್ಕರವೇ ವಿಶೇಷವಾಗಿ masabhavishya, ಜುಲೈ ತಿಂಗಳ ಸ್ತ್ರೀಯರ ಮಾಸ ಭವಿಷ್ಯ. ದ್ವಾದಶ ರಾಶಿಯವರಿಗೂ ದ್ವಾದಶ ರಾಶಿ ಸ್ತ್ರೀಯರಿಗೂ, ಅಂದ್ರೆ 12 ರಾಶಿಯ ಎಲ್ಲ ಸ್ತ್ರೀಯರಿಗೆ ಜುಲೈ ತಿಂಗಳಲ್ಲಿ ವಿಶೇಷವಾಗಿ ಸ್ತ್ರೀಯರ ಮಾಸ ಭವಿಷ್ಯವನ್ನು ಕೊಟ್ಟಂತಹ ಏಕೈಕ ಚಾನಲ್ ನಮ್ದು. ಹಿಂದಿಯಲ್ಲೂ ಕೊಟ್ಟಿಲ್ಲ, ಇಂಗ್ಲಿಷಲ್ಲೂ ಕೊಟ್ಟಿಲ್ಲ, Kannada ದಲ್ಲಿ ಯಾವ್ದ್ರಲ್ಲೂ ಕೊಟ್ಟಿಲ್ಲ. ಬರೀ ಏನೋ ಲೇಡೀಸ್ ಸ್ಪೆಷಲ್ masabhavishya ಅಂತ ನಾವು ಕೊಟ್ಟಿದ್ದೇವೆ. ಅಂದ್ರೆ ನಮ್ಮ ಚಾನಲಲ್ಲಿ ಎಲ್ಲ ಫಸ್ಟ್ ಫಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮಲ್ಲೇ ಹೇಳ್ಕೊಳ್ತೇನೆ ಅಂತಲ್ಲ, ಬಟ್ ಒಂದೊಂದು ರಾಶಿಗೆ ಒಂದೊಂದು ಯೂಟ್ಯೂಬ್ ಚಾನಲ್ ಮಾಡೋದು ಫಸ್ಟ್ ನಾವೇ. ಆ ಮಾಸ ಭವಿಷ್ಯವನ್ನ ಒಂದೊಂದು ರಾಶಿಗೆ ಮಾಸ ಭವಿಷ್ಯ ಮಾಡಿದ್ದು ಆಕ್ಚುಲಿ ಫಸ್ಟ್ ನಾನೇ. ಅದಾದ್ಮೇಲೆ ಬೇರೆ ಎಲ್ಲ ಕಾಪಿ ಪೇಸ್ಟ್ ಆಗೋಯ್ತು ಎಲ್ಲ ಕಡೆ. ಅದಾದ ನಂತರ ಒಂದೊಂದು ರಾಶಿಗೆ ಒಂದೊಂದು ಚಾನಲ್. ಈಗ ಸ್ತ್ರೀಯರಿಗೋಸ್ಕರ ವಿಶೇಷವಾಗಿ ಚಾನಲ್ ಮಾಡಿಲ್ಲ, ಬಟ್ ಇದೇ ಇದ್ರಲ್ಲೇ ವಿಶೇಷವಾಗಿ ಸ್ತ್ರೀಯರ masabhavishya. ಯಾಕೆಂದ್ರೆ ಪುರುಷರಿಗೆ ಸ್ತ್ರೀಯರಿಗೆ ಭವಿಷ್ಯ ಒಂದೇ ಆದ್ರೂ ಅದು ಸ್ತ್ರೀಯರಿಗೆ ಸ್ವಲ್ಪ ಡಿಫ್ರೆಂಟ್ ಆಗಿ ಅವ್ರದೇ ಆದಂತಹ ಕೆಲವಿಷ್ಟು ವಿಶೇಷ ವಿಭಿನ್ನತೆಗಳಿರುತ್ತೆ. ಸ್ತ್ರೀಯರಿಗೆ ಅತ್ತೆ ಮಾವಂದಿರ ಜವಾಬ್ದಾರಿ ಇರುತ್ತೆ, ತವರು ಮನೆಯ ಜವಾಬ್ದಾರಿ ಇರುತ್ತೆ, ಮಕ್ಕಳ ಜವಾಬ್ದಾರಿ ಇರುತ್ತೆ, ಗಂಡನ ಜವಾಬ್ದಾರಿ ಇರುತ್ತೆ. ಅವರ ಆರೋಗ್ಯವೂ ನೋಡ್ಕೊಳ್ಬೇಕು, ಇವರೆಲ್ಲರ ಆರೋಗ್ಯವನ್ನು ನೋಡ್ಕೊಳ್ಬೇಕು, ಮನೆಯನ್ನ ನಿಭಾಯಿಸಬೇಕಾಗಿರ್ತದೆ ಅಲ್ವಾ? ಸೊ ಆದ್ರಿಂದ ಆ ಧಾರಣಾ ಶಕ್ತಿ ಇರ್ತಕ್ಕಂಥ ಅಂತಹ ಆ ಮಾತೆಯರು, ತಾಯಂದಿರು, ಸ್ತ್ರೀಯರು, ಅವರಿಗೆ ವಿಶೇಷವಾಗಿ ಒಂದು ವಿಭಿನ್ನ ಪ್ರಶ್ನೆಗಳಿರುತ್ತೆ ಪ್ರತಿ ಸಲ ಮಾಸ ಭವಿಷ್ಯದಲ್ಲೂ. ನಾವು ಸಾಮಾನ್ಯವಾಗಿ ಎಲ್ಲರಿಗೂ ಎಲ್ಲ ರಾಶಿಯವರು ಮಾಸ ಭವಿಷ್ಯ ಹೇಳಿದಾಗ ನಾವು ಒಂದು ಮಾಸ ಭವಿಷ್ಯ ಹೇಳ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಅದಷ್ಟು ಅಪ್ಲೈ ಆಗ್ಬೇಕಲ್ಲ, ಅವ್ರಿಗೆ ಅರ್ಥ ಆಗ್ಬೇಕಲ್ಲ, ಅವರಿಗೆ ಅದು ಪ್ರತಿಯೊಬ್ಬ ಸ್ತ್ರೀಯರಿಗೂ ಅವ್ರವ್ರ ಜೀವನದಲ್ಲಿ ನಾನು ಇದನ್ನು ಹೆಂಗೆ ಅಳವಡಿಸ್ಕೊಳ್ಳಿ, ಈ ವಿಚಾರಗಳನ್ನು ಹೆಂಗೆ ಅಳವಡಿಸ್ಕೊಳ್ಳಿ ಅನ್ನೋದು ಬರುತ್ತಲ್ವಾ? ಆದ್ದರಿಂದ ಸ್ತ್ರೀಯರಿಗೆ ಅವರಿಗೆ ಬೇಕಾದಂತಹ ವಿಚಾರಗಳು, ಅವರು ನಿತ್ಯ ನೈಮಿತ್ತಿಕವಾಗಿ ಕೆಲವರು ಲೇಡೀಸು ಏನು ಚೀಟಿ ಕಟ್ಟಿರ್ತಾರೆ, ಕೆಲವರು ಚೀಟಿ ವ್ಯವಹಾರ ಮಾಡಿರ್ತಾರೆ, ಕೆಲವರು ಬಂಗಾರ ತಗೋಬೇಕು ಅನ್ಕೊಂಡಿರ್ತಾರೆ, ಕೆಲವರು ಬಂಗಾರ ಅಡ ಇಡಬೇಕು ಅನ್ಕೊಂಡಿರ್ತಾರೆ, ಕೆಲವರು ಹೆಂಗಸರುಗಳು ಅತ್ತೆ ಮಾವಂದಿರ ಜೊತೆಗೆ ಮನಸ್ತಾಪಗಳು ಮಾಡಿರ್ತದೆ, ಮನೆಯಲ್ಲಿ ಅವರಿಗೂ ಹಿಂಸೆ ಆಗ್ತಾ ಇರುತ್ತೆ, ಅಥವಾ ಅವರಿಂದ ಸುಮಾರಿಷ್ಟು ತಪ್ಪುಗಳು ಅಂದ್ರೆ ಕಷ್ಟ, ಇದು ಏನೋ ಒಂದು ಎಡವಟ್ಟುಗಳಾಗಿರುತ್ತೆ, ಬೈಸ್ಕೊಳ್ತಾ ಇರ್ತಾರೆ, ಮಾಡದೇ ಇರೋ ತಪ್ಪಿಗೂ ಬೈಸ್ಕೊಳ್ತಾ ಇರ್ತಾರೆ. ಬಹಳ ಈ ಕಡೆ ಕೆಲ್ಸಕ್ಕೂ ಹೋಗಿ ಈ ಕಡೆ ಮನೇನೂ ನಡೆಸ್ಕೊಂಡು ಮನೇನೂ ನಿಭಾಯಿಸ್ಕೊಂಡು ಕೆಲ್ಸಕ್ಕೂ ಹೋಗಿ ಬಂದು ಮಕ್ಕಳನ್ನು ನೋಡ್ ಯಂತ್ರ ಈ ಏನು ದುರ್ಗಾದೇವಿ ಒಂದಿಷ್ಟು ಕೈಗಳಿರುತ್ತಲ್ಲ, ಆ ತರ ಎಲ್ಲವುದನ್ನು ನಿಭಾಯಿಸ್ಕೊಂಡು ಹೋಗ್ತಕ್ಕಂತಹ ಜಗಜ್ಜನನಿಯ ಸ್ವರೂಪ ಅಲ್ವೇ. ಸೊ ಅಂತಹ ಸ್ತ್ರೀಯರಿಗೊಂದು ವಿಶೇಷ ಮಾಸ ಭವಿಷ್ಯ ಮಾಡಬೇಕು ಅನ್ನುವ ಆಲೋಚನೆಯಿಂದ ನಾನು ಪ್ರಪ್ರಥಮವಾಗಿ ಸ್ತ್ರೀಯರ ಮಾಸ ಭವಿಷ್ಯ ಅನ್ನುವಂಥದ್ದನ್ನು ಮಾಡಿದೆ, ಆಯ್ತಾ? ಸೊ ಅದರಿಂದ ಹಿಂದಿನ ಬಾರಿ ಕೆಲವು ರಾಶಿಗಳಿಗೆ ಮಾತ್ರ ಆಗಿತ್ತು, ಈ ತಿಂಗಳು ಮಾತ್ರ ಎಲ್ಲಾ ರಾಶಿಯವರಿಗೂ ಸಹ ದ್ವಾದಶ ರಾಶಿಗಳಿಗೂ ಜುಲೈ ತಿಂಗಳ ಸ್ತ್ರೀಯರ ಮಾಸ ಭವಿಷ್ಯವನ್ನು ಮಾಡಿಕೊಟ್ಟಿದ್ದೇನೆ. ಅದಕ್ಕೆ ವಿಶೇಷ ಪರಿಹಾರ ಸ್ವರೂಪವಾಗಿ ಸ್ವರ್ಣಾಕರ್ಷಕ ಭೈರವ ಹೋಮ, ಅದ್ರ ಜೊತೆಗೆಲ್ಲಿ ಕಾಲಮೃತ್ಯುಂಜಯ ಶಾಂತಿ ಹೋಮ, ಅದ್ರ ಜೊತೆಗೆಲ್ಲಿ ಬಗಳಾಮುಖಿ ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಹೀಗೆ ಹಲವಾರು ವಿಶೇಷವಾದಂತಹ ಹೋಮ ಹವನಗಳನ್ನ ಮಾಡಿ ಆ ಒಂದು ವಿಶೇಷವಾದಂತಹ ಪ್ರಸಾದ ಅವಶ್ಯಕತೆ ಇರತಕ್ಕಂಥದ್ದನ್ನು ಕೊಟ್ಟಿದ್ದೇನೆ. ಸೊ ಅದು ಕೊಡ್ತಾ ಇದ್ದೇನೆ. ಸೊ ಅದರಿಂದ ಅದು ಒಂದು ಭಾಗ. ನೋಡಿಲ್ಲ ಅಂದ್ರೆ ದಯವಿಟ್ಟು ಪ್ರತಿಯೊಬ್ಬರೂ ಸ್ತ್ರೀಯರು ಸಹ ನಿಮ್ಮ ನಿಮ್ಮ ರಾಶಿಗೆ ಏನೇನು ಹೇಳಿದ್ದೇನೆ ಈ ತಿಂಗಳು ಅನ್ನತಕ್ಕಂಥದ್ದನ್ನ ದಯವಿಟ್ಟು ಗಮನಿಸಿ ಸ್ತ್ರೀಯರೆಲ್ಲರೂ ಸಹ ಸ್ತ್ರೀಯರ ಮಾಸ ಭವಿಷ್ಯದಲ್ಲಿ. ಅಷ್ಟಲ್ಲದೆ ಈಗ ಪುರುಷರಿಗೂ ಸಂಬಂಧಪಟ್ಟಂತಹ ವಿಚಾರಗಳು, ಪುರುಷ ಸ್ತ್ರೀ ಪುಂ ಭೇದಗಳಿಲ್ಲದೆ, ಗಂಡಸರು ಹೆಂಗಸರು ಅನ್ನುವಂತಹ ಡಿಫರೆನ್ಸ್ ಇಲ್ಲದೆ ಎಲ್ಲರಿಗೂ ಸಹ ಅನ್ವಯವಾಗುವಂತ ರೀತಿಯಲ್ಲಿ ವಿಚಾರಗಳನ್ನು ತೆಗೆದುಕೊಂಡಾಗ ಈ ಮಾಟ ಮಂತ್ರಗಳ ವಿಚಾರದ ವಿಡಿಯೋವನ್ನು ನಾವು ಮಾಡಿ ಹಾಕಿದ್ದೇನೆ. ಮಾಟ ಮಂತ್ರಗಳು ಯಾವ ರೀತಿಯಲ್ಲಿ, ಯಾವ ಕಾರಣಕ್ಕೆ, ಯಾರಿಂದ, ಯಾವ ತರಹ ಆಗುತ್ತೆ, ಏನೇನು ಅದಕ್ಕೆ ಪರಿಹಾರ ಮಾರ್ಗೋಪಾಯಗಳೇನು, ಇದೆಲ್ಲವೂ ಸಹ ವಿಡಿಯೋ ಮಾಡಿ ತಿಳಿಸಿದ್ದೇನೆ ವೀಕ್ಷಕರೇ. ಪ್ರತಿಯೊಬ್ಬರಿಗೂ ಸಹ, ಪ್ರತಿಯೊಂದು ರಾಶಿಯವರಿಗೂ ಸಹ ಮಾಟ ಮಂತ್ರಕ್ಕೆ ಆಗಿದ್ರೆ ಅದಕ್ಕೇನು ವಿಶೇಷ ಪರಿಹಾರ ಅನ್ನುವಂಥದ್ದು ತಿಳಿಸಿದ್ದೇನೆ. ಈ ಬಾರಿ ವಿಶೇಷವಾಗಿ ನಾಳೆ ದಿವಸ ಅಮಾವಾಸ್ಯೆ, ಆ ಶುಕ್ರವಾರ ಅಮಾವಾಸ್ಯೆ, ಆ ಶುಕ್ರವಾರ ಅಮಾವಾಸ್ಯೆ ಬಹಳ ವಿಶೇಷವಾಗಿ ಬಂದ್ರೆ ನಮಗೆಲ್ಲ ದಾರಿದ್ರ್ಯ ನಿವಾರಣೆ, ಸಾಲಬಾಧೆಗಳ ನಿವಾರಣೆ, ಅದಕ್ಕೋಸ್ಕರನೇ ನಾನು ಯೋಚನೆ ಮಾಡಿ ಇಟ್ಟಿರ್ತಕ್ಕಂತಹ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಸ್ವರ್ಣಾಕರ್ಷಕ ಭೈರವ. ಈ ಸ್ವರ್ಣಾಕರ್ಷಣ ಭೈರವ ಹೋಮವನ್ನ ಮೂಲತಃ ಮಾಡ್ಲಿಕ್ಕೆ ಬಹಳ ಮುಖ್ಯವಾದಂತಹ ಕಾರಣ ಶುಕ್ರವಾರ ಅಮಾವಾಸ್ಯೆ ಬಂದಿದೆ. ಈ ಗೋಲ್ಡ್ ಲೋನ್, ಬಂಗಾರ ಅಡ ಇಟ್ಬಿಟ್ಕೊಂಡಿರ್ತಾರೆ, ಬಿಡಿಸ್ಕೊಳಕ್ ಆಗದೆ ಇರೋದಿಲ್ಲ. ಇನ್ನಷ್ಟು ಬಹಳಷ್ಟು ಜನ ಬಂಗಾರವನ್ನ ಕಳ್ಕೊಂಡಿರ್ತಾರೆ, ಬಂಗಾರವನ್ನ ಹಾಳು ಮಾಡ್ಕೊಂಡಿರ್ತಾರೆ, ಮುರಿದೋಗಿರುತ್ತೆ ಆಭರಣಗಳು, ಹೊಸದಾಗಿ ಮಾಡಿಸ್ಲಿಕ್ಕಾಗದೆ ಬಹಳಷ್ಟು ಜನ ಮೋಸ ಹೋಗಿರ್ತಾರೆ ಬಂಗಾರವನ್ನ ಖರೀದಿ ಮಾಡೋ ವಿಚಾರ ಬಂದಾಗ. ಹೀಗೆ ಹಲವಾರು ವಿಚಾರಗಳಲ್ಲಿ ಸ್ವರ್ಣಾಕರ್ಷಕ ಭೈರವ, ಈ ಸ್ವರ್ಣಾಕರ್ಷಣ ಭೈರವ ಆರಾಧನೆಯಿಂದ ಅದೆಲ್ಲ ಬಾಧೆಗಳು ಖಂಡಿತವಾಗಿ ಪರಿಹಾರವಾಗ್ತದೆ ಅನ್ನುವಂಥ ಧೈರ್ಯದಲ್ಲಿ ನಾನು ಶುಕ್ರವಾರ ಅಮಾವಾಸ್ಯೆ ಬಂದಿದೆ ಅಂತ ಸ್ವರ್ಣಾಕರ್ಷಣ ಭೈರವ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ ನಾಳೆಯ ದಿವಸ. ಸೊ ಇಂಥ ಒಂದು ಅದ್ಭುತವಾದಂತಹ ದೇವತಾರಾಧನೆಗಳನ್ನ ನಾಳೆಯ ಬೆಳಗ್ಗೆ ಮಾಡ್ತಾ ಇದ್ದೇವೆ. ದಯವಿಟ್ಟು ನಾಳೆಯ ಪೂಜೆಗಳಿಗೆ ಸಂಕಲ್ಪ ಸೇವೆ ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಯ ಸಂಕಲ್ಪ ಸೇವಾ ಕರ್ತೃಗಳಿಗೆಲ್ಲರಿಗೂ ಸಹ ವಿಶೇಷ ಪ್ರಸಾದ ಸ್ವರೂಪವಾಗಿ ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನು ಕೊಡ್ತಾ ಇದ್ದೇವೆ, ಆಯ್ತಲ್ವಾ? ಸೊ ಪ್ರತಿಯೊಬ್ಬರಿಗೂ ಸಹ ಇದು ಅತ್ಯಂತ ಅವಶ್ಯಕವಾಗಿರ್ತದೆ. ಸೊ ದಯವಿಟ್ಟು ಎಲ್ಲರೂ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಪ್ರತಿಯೊಬ್ಬರೂ ಸಹ ನಾಳೆಯ ಒಂದು ವಿಶೇಷವಾದಂತಹ ದೇವತಾರಾಧನೆಗಳಿಗೆ ಎಲ್ಲರೂ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ದಯವಿಟ್ಟು ಬೆಳಗ್ಗೆ 6:30, 6ರಿಂದ 6:30 ಒಳಗಡೆ ಸಂಕಲ್ಪ ಸೇವೆ ಶುರುವಾಗುತ್ತೆ. ನಾನೇ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವ್ರದಲ್ಲ, ನಾನೇ ಖುದ್ದು ನಿಮ್ಮೆಲ್ಲರದ್ದು ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಸಂದೇಶ್ BN ಅವರೇ ನಮಸ್ಕಾರ. ಉಮೇಶ್ ಡಿ, Vrushabharashi, ಮೃಗಶಿರ ನಕ್ಷತ್ರ, can I recover my health? ಖಂಡಿತ. ನಾಳೆ ಕಾಲ ಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾವುದೇ ರೀತಿಯಾದ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದ ಕಾಲ ಮೃತ್ಯುಂಜಯ ಶಾಂತಿ ಹೋಮ. ಈ ಕಾಲ ಮೃತ್ಯುಂಜಯ ಶಾಂತಿ ಹೋಮದ ವಿಶೇಷತೆಯನ್ನ ಅರ್ಥ ಮಾಡ್ಕೊಳ್ಬೇಕು ನೀವು. ಆ ಕಾಲ ಮೃತ್ಯುಂಜಯ ಶಾಂತಿ ಹೋಮ ಯಾವುದೇ ರೀತಿಯಾದಂತಹ ಆರೋಗ್ಯ ಬಾಧೆಗಳು, ಮೃತ್ಯು ದೋಷಗಳು, ಅಪಮೃತ್ಯು ಪೀಡೆಗಳೆಲ್ಲ ಪರಿಹಾರ ಮಾಡುವ ಶಕ್ತಿ ಇರತಕ್ಕಂಥದ್ದು ಕಾಲ ಮೃತ್ಯುಂಜಯ ಶಾಂತಿ ಹೋಮಕ್ಕೆ. ಬಹಳ ವಿಭಿನ್ನವಾದ, ವಿಶೇಷವಾದ ಹಾಗೂ ಶೀಘ್ರ ಫಲದಾಯಕವಾದ ಕಾಲ ಮೃತ್ಯುಂಜಯ ಶಾಂತಿ ಹೋಮ. ಎಂತಹ ದುಸ್ಥಿತಿ ಇರಲಿ, ಕೆಟ್ಟ ಕಾಲ, ಎಂತಹ ಕೆಟ್ಟ ಕಾಲವಿರಲಿ, ಅದನ್ನ ಸರಿ ಮಾಡಿ ನಿಮಗೆ ಆರೋಗ್ಯವನ್ನು ಕೊಡ್ತಕ್ಕಂತಹ ಶಕ್ತಿ ಕಾಲ ಮೃತ್ಯುಂಜಯ ಶಾಂತಿ ಹೋಮಕ್ಕಿದೆ. ಆದ್ರಿಂದ ಬಹಳಷ್ಟು ಜನಕ್ಕೆ ಆರೋಗ್ಯ ಬಾಧೆ ಇರ್ತದೆ. ಎಲ್ಲ ಡಾಕ್ಟರ್ಗಳ ಹತ್ರ ಹೋದ್ರು ಡಾಕ್ಟರ್ಗಳು ಕೂಡ ಏನೇನೋ ಔಷಧಿ ಉಪಚಾರಗಳು ಮಾಡ್ತಾ ಇದ್ದಾರೆ, ಯಾರೂ ಹುಷಾರಾಗ್ತಾ ಇಲ್ಲ. ಏನೇನೋ ಮೆಡಿಸಿನ್ಸ್ ಕೊಡ್ತಾ ಇದ್ದಾರೆ, ಟ್ರೀಟ್ಮೆಂಟ್ಸ್ಗಳು ಕೊಡ್ತಾ ಇದ್ದಾರೆ, ಏನೂ ಕೆಲಸ ಆಗ್ತಾ ಇಲ್ಲ ಡಾಕ್ಟ್ರೆ ಗುರುಗಳೇ, ಮತ್ತೆ ಪುನಃ ಅದೇ ರೀತಿ ನೋವು, ಅದೇ ರೀತಿ ದುಃಖ ಅಂತಂದ್ರೆ ಕಾಲಮೃತ್ಯುಂಜಯ ದೇವದ ಆರಾಧನೆ ನಿಮಗೆ ವಿಶೇಷ ಫಲ, ಶಕ್ತಿಯನ್ನ, ಆರೋಗ್ಯವನ್ನ ಕೊಡ್ತದೆ. ಎಂತಹ ಅಪಮೃತ್ಯು ದೋಷ ಪೀಡೆ ಇದ್ರೂ ಸಹ ಅದನ್ನು ಪರಿಹಾರ ಮಾಡಿ ದೀರ್ಘವಾದ ವೇದೋಕ್ತ ಆಯಸ್ಸನ್ನ ಕಾಲಮೃತ್ಯುಂಜಯ ಶಾಂತಿ ಹೋಮ ಕೊಡ್ತದೆ. ಸೊ ಅದರಿಂದ ಇಂತಹ ವಿಶೇಷವಾದ ಕಾಲಮೃತ್ಯುಂಜಯ ಶಾಂತಿ ಹೋಮ ನಿಮ್ಮ ಮನೆಗಳಲ್ಲಿ ಮಾಡಿಸ್ಕೊಂತೀವಿ ಅಂತಂದ್ರೆ ಸಾವಿರಾರು ರೂಪಾಯಿ ಖರ್ಚಾಗ್ತದೆ. ನಾವಿಲ್ಲಿ ಎಂಥದ್ದು ಇಲ್ಲ, ನಾವು 1251 ರೂಪಾಯಿ ಕೊಟ್ರೆ ಎಲ್ಲಾ ಹೋಮಗಳು ಸಹ ಅದರಲ್ಲೇ ಬಂತು. ಕಾಲಮೃತ್ಯುಂಜಯ ಶಾಂತಿ ಹೋಮ ಸಪರೇಟ್ ಆಗಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾಳೆ ಬೆಳಗ್ಗೆ ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ. ಕಾಲಮೃತ್ಯುಂಜಯ ಶಾಂತಿ ಹೋಮ ಆಗೋದನ್ನು ನೀವು ನೋಡ್ತಾ ಇರ್ತೀರಿ. ನೀವೇ ಲೈವಲ್ಲಿ ನೋಡ್ತೀರಿ. ಹೋಮ ಎಲ್ಲ 10:30 ಶುರುವಾಗ್ತದೆ. ಹಾಗೂ ವಿಶೇಷ ಯಂತ್ರ ಕೊಡ್ತೀನಿ, ಬಗಲಾಮುಖಿ, ಶತ್ರು ನಿಗ್ರಹ ಬಗಲಾಮುಖಿ, ಎಲ್ಲ ಮಾಟ ಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ, ದುಶ್ಮನ್ ಕಹಾ ಹೈ ಅಂದ್ರೆ ಊರು ತುಂಬಾ ಹೈ ಗುರುಗಳೇ, ನಮ್ಮನ್ನ ಏಳಿಗೆ ಆಗಕ್ಕೆ ಕೊಡಲ್ಲ, ನಮ್ಗೆ ಉದ್ಧಾರ ಆಗಕ್ಕೆ ಕೊಡಲ್ಲ, ನಮ್ಮ ಕಷ್ಟಾರ್ಜಿತವನ್ನು ನಾವು ತಿನ್ನಕ್ ಕೊಡಲ್ಲ, ನಮ್ಮ ಲಾಭ ನೋಡ್ಕೊಂಡು ಹೊಟ್ಟೆ ಉರ್ಕೊಳ್ತಾರೆ, ನಮ್ಮ ಬರೋ ಲಾಭನೂ ಬರಲ್ಲ, ಜೀವನ ಮಾಡೋದೇ ಆಗ್ಬಿಟ್ಟಿದೆ ಅಂತ ಹೇಳಿ ಬಹಳಷ್ಟು ಜನ ದುಃಖ ಪಡ್ತಾ ಇರ್ತಾರೆ. ಏನೇನೋ ಮಾಡ್ಸಾಕೋದು, ಕುಂಕುಮ ತಂದಾಕಿದ್ರು, ಮತ್ತೊಂದು ತಂದಾಕಿದ್ರು, ಇನ್ನೊಂದು ತಂದಾಕಿದ್ರು, ಹಾಳಾಯ್ತು, ಎಲ್ಲ ಹಾಳು ಮಾಡಿ. ಏನಕ್ಕೆ? ಅದು ಮಾಟ ಮಂತ್ರ ದೋಷಗಳು. ಸೊ ಈ ಮಾಟ ಮಂತ್ರಗಳ ವಿಚಾರವಾಗಿಯೇ ದ್ವಾದಶ ರಾಶಿಯವರೆಗೂ 12 ವಿಡಿಯೋ ಮಾಡಿ ಹಾಕಿದ್ದೀನಿ, ಸಪರೇಟ್ ಸಪರೇಟ್ ಆಗಿದೆ. ನೀವು ನನ್ನ ಚಾನಲ್ ಓಪನ್ ಮಾಡಿದ್ರೆ ಗೊತ್ತಾಗತ್ತೆ ನಿಮಗೆ. 12 ವಿಡಿಯೋ ಮಾಡಿದ್ದೀನಿ, ಪ್ರತಿಯೊಂದು ರಾಶಿಯವರೆಗೂ ಮಾಡಿದ್ದೀನಿ. ಸಿಂಹ ತುಲಾಗಿ ಅವ್ರವ್ರ ರಾಶಿಯಲ್ಲಿದೆ, ಬೇರೆ ಬೇರೆ ಚಾನಲ್ಗೂ ಅವ್ರವ್ರ ರಾಶಿಯಲ್ಲಿದೆ, ಈ ಮೇನ್ ಚಾನಲಲ್ಲೂ ಇದೆ. ಸೊ ಇಂಥ ಒಂದು ಅದ್ಭುತವಾದಂತಹ ಒಂದು ಏನು ದೇವತಾರಾಧನೆಯನ್ನ ನಾಳೆ ಬೆಳಗ್ಗೆ ಮಾಡ್ತಾ ಇದ್ದೇವೆ. ಬಗಳಾಮುಖಿ, ಶತ್ರು ನಿಗ್ರಹ ಬಗಳಾಮುಖಿ. ಶತ್ರು ನಮಗೆ ತೊಂದರೆ ಕೊಡಬೇಕು ಅನ್ನುವ ಮನಸ್ಸೇ ಅವನಿಗೆ ಬರದೆ ಹೋದ್ರೆ, ಅವನ ಮನಸ್ಸೇ ನಿಗ್ರಹ ಆಗ್ಬಿಟ್ರೆ, ನಮ್ಮ ಸವಾಸ ನಮಗೆ ತೊಂದರೆ ಕೊಡೋದು ಬಿಟ್ಬಿಟ್ಟು ಅವನ ಪಾಡಿಗೆ ಅವನ ಕೆಲಸ ಅವ್ನು ನೋಡ್ಕೊಂಡು ಅವ್ನ ಹತ್ಲಾಗ ಹೋಗ್ಬಿಟ್ರೆ ಎಂಥ ಊರ್ ಮೇಲಿರೋ ಮುಳ್ಳೆಲ್ಲ ತೆಗಿಯಕ್ಕಾಗಲ್ಲ ಸ್ವಾಮಿ, ನಮ್ಮ ಕಾಲಿ ಚಪ್ಪಲಿ ಹಾಕೋಬೇಕು. ಏ ನನ್ಗ ಹಂಗ್ ಮಾಡ್ತಾರೆ, ನಾನು ನಿನ್ನ ಹಂಗ್ ಮಾಡ್ಬಿಡ್ತೀನಿ ಅಂತೆಲ್ಲ ಹೋಗಕ್ಕಾಗಲ್ಲ, ಊರ್ ಮೇಲೆ ಮೇಲೆ ಬಿದ್ದು ಹೋಗಕ್ಕಾಗಲ್ಲ. ಅವ್ರ ಕೆಲಸ ಅವರು, ನಿಮ್ ಕೆಲಸ ನೀವು ಮಾಡ್ಕೊಳಂಗೆ, ನಿಮ್ ಸವಾಸಕ್ಕೆ, ನಿಮ್ ಸುದ್ದಿಗೆ, ನಿಮ್ಮ ಇದಕ್ಕೆ ಅವ್ರು ಬರಬಾರ್ದು. ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಅವ್ರು ಎಷ್ಟು ಬೇಕಾದ್ರೂ ಉದ್ಧಾರ ಆಗ್ಲಿ, ನಮ್ಮ ಪಾಡಿಗೆ ನಾವು ಉದ್ಧಾರ ಆಗ್ತೀವಿ ಅಂತ. ನಮ್ ಕಷ್ಟ ನಾವು ತಿನ್ಕೊಂಡಿರ್ತೀವಿ, ನಮ್ ಸವಾಸ ಬೇಡ, ಅವ್ರ ಸವಾಸ ನಮಗೆ ಬೇಡ ಅಂತ. ಸೊ ಹಾಗೆ ಅವ್ರ ಪಾಡಿಗೆ ಅವ್ರು ಹೋಗ್ಲಿ ಅಂತಂದ್ರು ಈ ಶತ್ರು ನಿಗ್ರಹ, ಅವರ ಮನೋನಿಗ್ರಹ, ಅವ್ರ ಮನಸ್ಸನ್ನು ನಿಗ್ರಹ ಮಾಡಿ ಕಳಿಸ್ತೀವಿ. ಇವ್ರ ಸುದ್ದಿ ಬರ್ಬೇಡ, ನಿನ್ ಕೆಲಸ ನೋಡ್ಕೊಂಡು ಹೋಗ್ ನೀನು ಅಂತ. ಸೊ ಆದ್ರಿಂದ ಶತ್ರು ನಿಗ್ರಹ ಬಗಳಾಮುಖಿ, ಅಷ್ಟ ದಿಗ್ಬಂಧನ ಅಷ್ಟಧಾತು ಮಹಾ ರಕ್ಷಾ ಕವಚ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದ್ರಲ್ಲ ಅದನ್ನ ಕಳಿಸ್ಕೊಡ್ತೀವಿ. ಏನೋ ಈ ಬಗಳಾಮುಖಿ ಹೋಮವನ್ನು ಮಾಡಿ, ಅದ್ರ ಜೊತೆಗೆ ಕಾಲ ಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡಿ, ಅದರಲ್ಲೂ ಸಹ ಈ ಯಂತ್ರ ಅಭಿಮಂತ್ರಣವಾಗಿರುತ್ತೆ. ಜೊತೆಗೆ ಸ್ವರ್ಣಾಕರ್ಷಣ ಭೈರವ. ಯಾಕೆ ಅಂದ್ರೆ ಹೆಂಗಸರು ಪಾಪ ಇರೋ ಬರೋ ಬಂಗಾರೆಲ್ಲ ಯಜಮಾನ್ರಿಗೆ ಕೊಡ್ತಾರೆ, ತಗೊಂಡೋಗೋದನ್ನ ಅಡ ಇಡ್ತಾರೆ ಮಗನಿಗೋಸ್ಕರ, ಗಂಡನಿಗೋಸ್ಕರ. ಆಮೇಲೆ ಪಾಪ ಹೆಣ್ಣು ಮಕ್ಕಳು ಅವರ ಆಭರಣ ಎಲ್ಲ ತಗೊಂಡು ಮನೆಯ ಲಕ್ಷ್ಮಿ ಅದು. ನೀವು ಹೇಗೆ ಮನೆಯ ಲಕ್ಷ್ಮಿಯೋ ನಿಮ್ಮ ಆಭರಣಗಳು, ನಿಮ್ಮ ಬಂಗಾರ ನಿಮ್ಮ ಮನೆಯ ಲಕ್ಷ್ಮಿ ಅದು. ಅದನ್ನ ತಗೊಂಡೋಗಿ ಅಡಮಾನ ಇಡೋದು ಎಷ್ಟು ಕೆಟ್ಟದು, ಎಷ್ಟು ದರಿದ್ರದ ಕೆಲಸ ಅಂತ ನಿಮಗೆ ಗೊತ್ತಿಲ್ಲ. ದಯವಿಟ್ಟು ದಯವಿಟ್ಟು ಹೇಳ್ತೇನೆ, ಬಂಗಾರ ಅಡ ಇಡೋದು ಬೇಡಿ, ಗೋಲ್ಡ್ ಲೋನ್ ಮಾಡಬಾರ್ದು, ಖಂಡಿತವಾಗಿ ಮಾಡಬಾರ್ದು, ಮಾಡಬೇಡಿ. ಬೇರೆ ಎಲ್ಲೋ ಒಂದ್ ಕಡೆ ಮಾಡಿ, ಹಾಸಿಗೆ ಇದ್ದಷ್ಟೇ ಕಾಲ್ಚಾಚಿ. ನಮ್ಮ ಬಂಗಾರ ನಮ್ಮ ಅವಶ್ಯಕತೆಗೆ ನಾವಿಡೋಣ ಬಿಡ್ರಿ, ಇಲ್ಲ ಅದು ನಿಮ್ಮ ಮನೆ ಲಕ್ಷ್ಮಿ, ನಿಮ್ಮ ಮನೆ ಲಕ್ಷ್ಮಿನ ತಗೊಂಡೋಗಿ ಅಡ ಇಡ್ತೀರೇ? ಸೊ ಅದು ಹೇಗಿದ್ರು ಅಡ ಇಡಬಾರ್ದು. ಅಂತ ಪರಿಸ್ಥಿತಿಗಳು ಬಂದರೂ ಪರಿಹಾರವಾಗ್ಬಿಡ್ಬೇಕು. ಹಾಗೂ ಈಗಾಗಲೇ ಅಡಮಾನ ಇಟ್ಟಿರೋಂಥ ಗೋಲ್ಡ್ ಲೋನು ಅದೆಲ್ಲ ಕ್ಲಿಯರ್ ಆಗಿ ನಿಮ್ ಬಂಗಾರ ಬಿಡಿಸ್ಕೊಂಡು ನೀವು ಮೈ ಮೇಲೆ ಹಾಕೊಂತೀರೋ, ಲಾಕರಲ್ಲಿ ಇಟ್ಕೊಂತೀರೋ, ದೇವ್ರ ಮೇಲೆ ಇಟ್ಟು ಪೂಜೆ ಮಾಡ್ತೀರೋ, ಒಟ್ಟ ನಿಮ್ ಬಂಗಾರ ನಿಮ್ಗೆ ವಾಪಸ್ ಸಿಕ್ಬಿಡ್ಬೇಕು. ಎಲ್ಲೂ ಬಂಗಾರದ ವಿಚಾರದಲ್ಲಿ ಮೋಸ ಆಗಬಾರ್ದು ನಿಮಗೆ. ಸೊ ಆದ್ರಿಂದ ಸ್ವರ್ಣಾಕರ್ಷಣ ಭೈರವ ಹೋಮ, ಅದರಲ್ಲಿಯೂ ಸಹ ಈ ಯಂತ್ರ ಅಭಿಮಂತ್ರಣೆ ಆಗಿರೋ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಯಂತ್ರ. ಅದ್ರ ಜೊತೆಗೆ ಬಹಳಷ್ಟು ಜನ ಇನ್ನು ವಿವಾಹ ಆಗಿಲ್ಲ, ಗಂಡಸರಾಗಿರ್ಲಿ ಹೆಂಗಸರಾಗಿರ್ಲಿ, ಆಷಾಢ ಮಾಸ ಬೇರೆ ಬಂದ್ಬಿಡ್ತು, ತೊಂದರೆ ಇಲ್ಲ. ನಾವು ಸ್ವಯಂವರ ಪಾರ್ವತಿ ಹೋಮ, ಮದುವೆ ಆಗಿರ್ತಕ್ಕಂಥವ್ರಿಗೆ ಗಂಡ ಹೆಂಡತಿ ಜಗಳ, ಮನಸ್ತಾಪ, ಅದು ಪರಿಹಾರವಾಗಬೇಕು, ಸ್ವಯಂವರ ಪಾರ್ವತಿ ಹೋಮ. ಕೆಲವರು ಸೆಕೆಂಡ್ ಮ್ಯಾರೇಜಿಗೆ ಟ್ರೈ ಮಾಡ್ತಿರ್ತಾರೆ, ಡೈವರ್ಸ್ ಆಗಿರುತ್ತೋ ಅಥವಾ ವಿಡೋ ಆಗಿರ್ತಾರೆ, ವಿಧುರ ಆಗಿರ್ತಾರೆ. ಸೊ ಅವ್ರು ಸೆಕೆಂಡ್ ಮ್ಯಾರೇಜಿಗೆ ಟ್ರೈ ಮಾಡ್ತಿರ್ತಾರೆ, ಹೆದರಿರ್ತಾರೆ, ಮೊದಲನೇದಂತೂ ಹಿಂಗಾಯ್ತು, ಎರಡನೇದಾರು ಚೆನ್ನಾಗಿ ಸಿಗುತ್ತಾ ಏನೋ ಅಂತ. ಸ್ವಯಂವರ ಪಾರ್ವತಿ ಹೋಮ ಅನುಕೂಲ ಮಾಡಿಕೊಡ್ತದೆ. ಸೊ ಅದರಿಂದ ಆ ಸ್ವಯಂವರ ಪಾರ್ವತಿ ಹೋಮವನ್ನು ನಾಳೆ ದಿವಸ ಮಾಡ್ತಾರೆ. ಅದರಲ್ಲೂ ಸಹ ಈ ಯಂತ್ರ ಅಭಿಮಂತ್ರಣೆ ಆಗಿರುತ್ತೆ. ಗುರುದೋಷ ಇರೋರಿಗೆ ಪರಿಹಾರವಾಗಬೇಕು, ಗುರುಬಲ ಪ್ರಾಪ್ತಿ ಆಗಬೇಕು, ಗುರುಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ ಎಲ್ಲ ಪರಿಹಾರವಾಗಬೇಕು. ಅರ್ಧಾಷ್ಟಮ ಶನಿ, ಶನಿ ದಶೆ, ಶನಿ ಭುಕ್ತಿ ಎಲ್ಲೇ ಇದ್ರೂ ಶನೇಶ್ವರ ಅನುಗ್ರಹವಾಗಬೇಕು. ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ, ಎಲ್ಲಾ ಹೋಮಗಳು ಸೇರಿಸಿ ಒಂದೇ ಸಂಕಲ್ಪ ಸೇವೆ, ಒಬ್ಬರಿಗೊಂದು ಸಂಕಲ್ಪ ಸೇವೆ. ಆ ಒಂದು ಸಂಕಲ್ಪ ಸೇವೆಯಲ್ಲಿ ಎಲ್ಲಾ ಹೋಮಗಳು ಬಂತು. ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ, ಕಾಲಮೃತ್ಯುಂಜಯ ಶಾಂತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಈ ಎಲ್ಲ ಹೋಮಗಳು ಸೇರಿಸಿ ಒಂದೇ ಸಂಕಲ್ಪ ಸೇವೆ, ಒಬ್ಬರಿಗೆ ಒಂದು ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಒಂದು ಅಷ್ಟಧಾತು ಅಷ್ಟ ದಿಗ್ಬಂಧನ ರಕ್ಷಾ ಕವಚ ಯಂತ್ರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಹಾಗೂ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ನಿಮಗೆಲ್ಲರಿಗೂ ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ಲಾಗ್ತದೆ. ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಆಯ್ತಲ್ವಾ? ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿದ್ರು ಅದು ಪರಿಹಾರವಾಗಲಿ. ನಾಳೆ ಬೆಳಗ್ಗೆ 6 ಗಂಟೆಯಿಂದ 6:30 ಒಳಗೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. 6 ಗಂಟೆಯಿಂದ 6:30 ಒಳಗೆ ಸಂಕಲ್ಪ ಸೇವೆ ಶುರುವಾಗುತ್ತೆ. ಸೊ ಬೇಗ ಈಗ ರಾತ್ರಿ ಎಲ್ಲ ಬರ್ಕೊಳ್ತಾ ಇರ್ತಾರೆ, ನೀವು ಜಸ್ಟ್ ವಾಟ್ಸಪ್ ಮಾಡ್ಕೊಳ್ಳಿ. ಒಬ್ಬರಿಗೆ ಒಂದು ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ 1251 ರೂಪಾಯಿ ಆಗುತ್ತೆ. ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆಲ್ಲ ವಿವರಗಳು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಏನೇನು ಹೋಮ ಮಾಡ್ತಾ ಇದ್ದೀವಿ, ಏನ್ ಪ್ರಸಾದ ಕೊಡ್ತಾ ಇದ್ದೀವಿ ಎಲ್ಲ. ಪ್ರಸಾದ ನಿಮಗೆ ಸ್ಕ್ರೀನ್ ಮೇಲೆ ಸಹ ಇದೆ, ಏನ್ ಪ್ರಸಾದ ಕೊಡ್ತಾ ಇದ್ದೀವಿ ಅನ್ನುವಂಥದ್ದು. ಆ ಅಷ್ಟ ದಿಗ್ಬಂಧನ, ಅಷ್ಟಧಾತು, ಅಷ್ಟ ದಿಗ್ಬಂಧನ ರಕ್ಷಾ ಕವಚ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆಯ ಕುಂಕುಮ ಪ್ರಸಾದವನ್ನು ಸಹ ನಿಮಗೆ ಸ್ಪೀಡ್ ಪೋಸ್ಟಲ್ಲಿ ಈ ಪ್ರಸಾದದ ಜೊತೆ ಕಳಿಸ್ಕೊಡ್ತೇವೆ. ಸೊ ಬೆಳಗ್ಗೆ 6ರಿಂದ 6:30 ಒಳಗಡೆ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೇನೆ. ಮಲ್ಲೇಶಪ್ಪ ಅವರೇ, ಮುರಳಿ ಅವರೇ, ಮಾರೇಪ್ಪ ಬೇಗಾರ್, ಮುತ್ತಪ್ಪ ಹರಿಜನ್, ಮೃತ್ಯುಂಜಯ ಎಂ ಎಲ್ಲರಿಗೂ ಸಹ ಬೆಳಗ್ಗೆ 6:30ಗೆ ನಾನು ಬಂದು ನಿಮ್ಮ ಹತ್ರ ಸಂಕಲ್ಪ ಸೇವೆ.
ಅದೆಲ್ಲದೂ ಸಹ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮದ ಸಂಕಲ್ಪ ಸೇವೆ ಬೆಳಗ್ಗೆ ಎಲ್ಲರನ್ನೂ ಸಹ ನಿಮಗೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವ್ರದೆಲ್ಲ ಹೆಸರು ಸಂಕಲ್ಪ ಆಗುತ್ತೆ. ಮಂಜುನಾಥ್ ಮಂಜು, ಮಂಜುಳಾ ಮಂಜು, ಮಂಜುನಾಥ್ ಉಮ್ಮಚ್ಗಿ, ಸಂದೇಶ್ BN, Umesh D, ಎಲ್ಲರಿಗೂ ನಮಸ್ಕಾರ. ಯಾವುದೇ ರೀತಿಯಾದ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಲಿ ಅಂತಲೇ ವಿಶೇಷವಾಗಿ ನಾವು ಕಾಲಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡ್ತಾ ಇರತಕ್ಕಂಥದ್ದು. ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಬೇಕಷ್ಟೆ. ಬೇಗ ಮಾಡ್ಕೊಳ್ಳಿ. ಬೆಳಗ್ಗೆ ಈಗಾಗಲೇ 9:30 ಆಗಿದೆ, ಸಮಯಾವಕಾಶವಾಗಿದೆ, ಹೆಚ್ಚಾಗಿದೆ ಸಮಯ. ಆದರೂ ಸಹ ನಿಮಗೆ ರಾತ್ರಿ ಎಲ್ಲ ಲೈವ್ ಇರ್ತದೆ, ನೀವು ಯಾವ ಬೇಕಾದ್ರೂ ವಾಟ್ಸಪ್ ಮಾಡ್ಕೋಬೋದು. ನಾಳೆ ಮಧ್ಯಾಹ್ನ, ನಾಳೆ ಸಾಯಂಕಾಲ ಆವಾಗ ಫೋನ್ ಮಾಡೋದು, ಸ್ವಾಮಿ ಅದೇನೋ ಅಷ್ಟಧಾತು ಅಷ್ಟದಿಗ್ಬಂಧನ ನಮಗೂ ಕೊಡಿ ಸ್ವಾಮಿ, ನಮಗೂ ಕೊಡಿ ಸ್ವಾಮಿ ಅನ್ನೋದು, ಇದೆಲ್ಲ ಮಾಡಿದ್ರೆ ಪ್ರಯೋಜನ ಇಲ್ಲ. ಯಾಕೆ ಅಂತಂದ್ರೆ ಈಗ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಾರೋ ಅವರ ಹೆಸರಲ್ಲಿ ನಾಳೆ ಬೆಳಗ್ಗೆ ಲೈವಲ್ಲಿ ನಾನೇ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡಿ ಲೈವಲ್ಲಿ ನಾನೇ ನಿಮಗೆ ಸಂಕಲ್ಪ ಮಾಡ್ತೇನೆ. ನೀವು ಸಂಕಲ್ಪ ಆಗೋದು ನೀವು ನೋಡ್ಬೋದು, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ಸೇರುತ್ತೆ. ಸೊ ಅದರಿಂದ ದಯವಿಟ್ಟು ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಸಹ ವಾಟ್ಸಪ್ ಮಾಡಿ. ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ. ನಾಳೆ ಬೆಳಗ್ಗೆ 6:30, 6ರಿಂದ 6:30 ಒಳಗಡೆ ಸಿಗ್ತೇನೆ ನಿಮಗೆಲ್ಲರ ಜೊತೆಗೆ ಮಾತಾಡ್ತೇನೆ. ಅಂದರೆ ಅವಾಗ ಮಾತಾಡ್ಲಿಕ್ಕೆ ಏನೂ ಆಗೋದಿಲ್ಲ, ಅವಾಗ ಏನಿದ್ರು ಬರೀ ಸಂಕಲ್ಪ ಅಷ್ಟೇ, ಇನ್ನೇನು ಮಾಡ್ಲಿಕ್ಕಾಗೋದಿಲ್ಲ, ಬರೇ ಸಂಕಲ್ಪವನ್ನು ಮಾಡ್ಬೋದಷ್ಟೇ. ಸೊ ಅದರಿಂದ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಬೆಳಗ್ಗೆ 6:30ಗೆ ನಾನೇ ಸಂಕಲ್ಪ ಮಾಡ್ತೇನೆ, ನಿಮ್ಮೆಲ್ಲರ ಹೆಸರು ಸಂಕಲ್ಪ ಆಗ್ತದೆ, ನೀವು ನೋಡ್ಬೋದು ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ಲೈವಲ್ಲಿ ನೋಡ್ಬೋದು, ಹೋಮವನ್ನು ಲೈವಲ್ಲಿ ನೋಡ್ಬೋದು. 10:30ಯಿಂದ ಹೋಮ ಸ್ಟಾರ್ಟ್ ಆಗ್ತದೆ, ಹೋಮವೂ ಸಹ ಲೈವಲ್ಲಿ ನೋಡಬಹುದು ನೀವು, ಏನೂ ತೊಂದರೆ ಇಲ್ಲ. ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ವಿ ಈಗಲೇ. ಪ್ರಸಾದ ಎಲ್ಲ ಹೋಮಗಳ ಭಸ್ಮ, ಆಮೇಲೆ ಈ ಯಂತ್ರ ಇದೆಲ್ಲದನ್ನೂ ಸಹ ನಾವು ಶನಿವಾರ ಕಳಿಸ್ಕೊಟ್ಬಿಡ್ತೇವೆ. 100% ಶನಿವಾರ ಇಲ್ಲಿಂದ ಕಳಿಸ್ಕೊಡ್ತೇವೆ. ಆದ್ರೆ ಭಾನುವಾರ ರಜೆ ಇರ್ತದೆ, ಆದ್ರಿಂದಾಗಿ ಏನೂ ಮಾಡ್ಲಿಕ್ಕಾಗಲ್ಲ. ಸೋಮವಾರ ನಿಮಗೆ ಬೆಂಗಳೂರಲ್ಲಿ ಡೆಲಿವರಿ ಆಗ್ಬಹುದು. ಖಂಡಿತ ದಯವಿಟ್ಟು ಬೇಗ ನಿಮ್ಮ ವಿವರಗಳನ್ನೆಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಾವು ಬೆಳಗ್ಗೆ ಸಿಗ್ತಕ್ಕಂಥದ್ದು ಯಾವುದೇ ರೀತಿಯಾದಂತಹ ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ಏನೇ ಇದ್ರೂ ಬೇಗ ಪರಿಹಾರವಾಗಲಿ, ಬೇಗ ಪರಿಹಾರವಾಗಲಿ. ಏನೇ ದೋಷಗಳಿದ್ರೂ ಬೇಗ ಪರಿಹಾರವಾಗಲಿ, ಖಂಡಿತವಾಗಿ ಒಳ್ಳೆಯದಾಗಲಿ ಎಲ್ಲರಿಗೂ ಸಹ. ಬೆಳಗ್ಗೆ ಎಲ್ಲರನ್ನೂ ಭೇಟಿ ಮಾಡ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.